ಈ ಟೆಂಪಲಲ್ಲಿ ಕೂಡ ಮೊಬೈಲ್ ಅಲೌಡ್ ಇಲ್ಲ, ವಿಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದ್ರು. ಆದರೂ ಕೂಡ ನನ್ನ ಸಬ್ಸ್ಕ್ರೈಬರ್ಗೋಸ್ಕರ, ಎಲ್ಲರಿಗೂ ತೋರ್ಸೋಕ್ಕೋಸ್ಕರ ವಿಡಿಯೋ ಮಾಡ್ತಿದ್ದೀನಿ. ನೋಡಿ, ಫುಲ್ ಕಂಪ್ಲೀಟ್ ವಿಡಿಯೋ ನೋಡಿ ಗೊತ್ತಾಗುತ್ತೆ. ನಾವು ಇವಾಗ ಬಂದಿರುವಂಥ ಟೆಂಪಲ್ಲೇ ಶ್ರೀರಾಮ ಟೆಂಪಲ್. ನೋಡ್ತಿರ್ಬೋದು ಶ್ರೀರಾಮ ಕ್ಷೇತ್ರ ಯಾವ ರೀತಿ ಇದೆ. ಎಂಟ್ರೆನ್ಸಲ್ಲೇ ಮಾತ್ರ ಸಖತ್ತಾಗಿದೆ ದೇವಸ್ಥಾನ ಮಾತ್ರ. ಒಳಗೆ ಯಾವ ರೀತಿ ಇರುತ್ತೆ ಅಂತ ಗೊತ್ತಿಲ್ಲ. ಸೊ ಒಳಗೆ ಹೋಗೋಣ ಬನ್ನಿ, ಹೋಗ್ತಾ ಇದ್ದೀವಿ. ಎಂಟ್ರೆನ್ಸಲ್ಲೇ ವಿಡಿಯೋ ಮಾಡೋ ವಿಡಿಯೋ ಮಾಡ್ಬೋದು, ಬಟ್ ಒಳಗಡೆ ವಿಡಿಯೋ ಮಾಡೋಂಗಿಲ್ಲ ಅಂತ ಅನ್ಸುತ್ತೆ, ನೋಡೋಣ. ಸೊ ಎಂಟ್ರಿ ಆಗ್ತಿದ್ದಂಗೆ ಒಳಗಡೆ ಹಾಕ್ಬಿಟ್ಟಿದ್ರೆ ವಿಡಿಯೋ ಮಾಡೋಂಗಿಲ್ಲ ಅಂತ. ಆದರೂ ಕೂಡ ನಾವೇನು ಮಾಡಲಿ, ನಮ್ಮ ಬುದ್ಧಿ ಬಿಡಬೇಕಲ್ಲ ನಾವು. ಸೊ ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ, ನಿಮಗೋಸ್ಕರ ಈ ಎಲ್ಲ ಟೆಂಪಲ್ ನಾವು ವಿಸಿಟ್ ಆಗ್ತಿರೋ ಟೆಂಪಲ್ ತೋರಿಸ್ಬೇಕು ಅನ್ನೋದು ಅನ್ನೋದು ಅನ್ನೋದಕ್ಕೋಸ್ಕರನೇ ವಿಡಿಯೋ ಮಾಡ್ತಿರೋದು. ಕದ್ದಿ ಮುಚ್ಚಿ ನೋಡ್ತಿರ್ಬೋದು, ಅಲ್ಲಿ ಹಾಕಿದ್ರು ನೋಡಿ ಸೈಡಲ್ಲಿ. ಇದನ್ನು ಇದು ನೋಡಿ ಯಾವ ರೀತಿ ಇದೆ ಅಂದ್ರೆ, ಯಾವ ರೀತಿ ಇದೆ ಅಂದರೆ ಸಖತ್ತಾಗಿದೆ ಮಾತ್ರ. ಸೊ ಹಾಗೆ ನೋಡ್ಕೊಳ್ಳಿ, ಸ್ವಲ್ಪ ಸ್ವಲ್ಪ ಕಾಣಿಸ್ತೈತೆ ಶ್ರೀರಾಮ ಟೆಂಪಲು ನೋಡ್ತಿರ್ಬೋದು. ವೈಟು ಶಿಲೆ, ವೈಟ್ ಕಲ್ಲು, ಬಿಳಿ ಕಲ್ಲಲ್ಲಿ ಕೆತ್ತನೆ ಮಾಡಿರುವಂಥದ್ದು. ಸೊ ನಾನು ತುಂಬ ಹತ್ರ ಹೋಗ್ತೀನಿ, ಕವರ್ ಕವರ್ ಆಗುತ್ತೋ ಏನೋ ಗೊತ್ತಿಲ್ಲ ನನಗಂತೂ. ಸೊ ಹೀಗೇನೆ ಸ್ವಲ್ಪ ನೋಡ್ಕೊ, ಅಲ್ಲಲ್ಲೇ ನೋಡ್ಕೋದಾರೆ. ಜನ ಕೂಡ ತುಂಬ ಅಷ್ಟೇನು ರಶ್ ಇಲ್ಲ ಇಲ್ಲಿ. ಸ್ವಲ್ಪ ಸ್ವಲ್ಪ ಜನ ಬಂದು ಬಂದು ಹೋಗ್ತಿದ್ದಾರೆ. ಈ ಯಾರೋ ಮುಂದೆ ಇರೋ ಪಪ್ಪ ನಮ್ಗೆ ಜಾಗನೇ ಬಿಡ್ತಿಲ್ಲ. ಓ ನೋಡಿ ನೋಡಿ ನೋಡಿ, ಇವು ನೋಡ್ಕೊಳ್ಳಿ ಯಾವ ರೀತಿ ಇದೆ ಅಂತ. ಸಖತ್ತಾಗಿದೆ ಮಾತ್ರ, ನನಗಂತೂ ತುಂಬ ಖುಷಿ ಆಯಿತು ಈ ಟೆಂಪಲ್ ಕೂಡ ಬಂದು. ನೋಡಿ ಯಾವ ರೀತಿ ಇದೆ. ಹನುಮಂತ ನಮ್ಮ ಬಾಸ್ ಇದ್ದಾರೆ, ಆಂಜನೇಯ, ಹಾಗೇನೆ ಶ್ರೀರಾಮ ಪಕ್ಕ ನೋಡ್ತಿರ್ಬೋದಲ್ಲಿ ಅರ್ಚಕರು ಪೂಜೆ ಮಾಡ್ತಿದ್ದಾರೆ. ಅವ್ರ ಕಣ್ಣಿಗೆ ಕಾಣುತ್ತೆ ಅಂದ್ಬಿಟ್ಟು ನಾನು ಮೊಬೈಲ್ನ ತೆಗೆದ್ಬಿಟ್ಟೆ. ಹಾಗೆಯೇ ಇಲ್ಲಿ ಬರ್ತಾ ಮುಂದೆ ಹೋಗ್ತಾ ಹೋಗ್ತಾ ತುಂಬ ದೇವ್ರುಗಳಿದೆ. ಸೊ ಎಲ್ಲನೂ ಕೂಡ ಕವರ್ ಕವರ್ ಮಾಡಿದ್ದೀನಿ. ನೋಡಿ, ಕವರ್ ಆಗಿಲ್ಲ ಈ ಟೆಂಪ್ ಈ ದೇವರು ಕೂಡ ಸ್ಟಾರ್ಟಿಂಗಲ್ಲಿ. ಸೊ ಬನ್ನಿ ಮುಂದೆ ಹೋಗೋಣ, ಇನ್ಯಾವ್ದು ಕವರ್ ಆಗುತ್ತೆ. ಕವರ್ ಆಗಿರೋಷ್ಟು ನೋಡ್ಕೊಳ್ಳಿ. ಸೊ ಯಾವುದು ಕವರ್ ಆಗಿಲ್ಲ ಅನ್ಕೋತೀನಿ. ಏನಕ್ಕೆ ಅಂದರೆ ಜೋಬಲ್ಲಿ ಇಟ್ಕೊಂಡು ವಿಡಿಯೋ ಮಾಡ್ತಿರೋದಲ್ವಾ. ಇದೊಂದು ಕವರ್ ಆಗಿದೆ ನೋಡಿ. ಕಲ್ಲಲ್ಲಿ, ಬಿಳಿ ಕಲ್ಲಲ್ಲಿ ಕೆತ್ತಿದ್ದಾರೆ. ಅದು ಯಾವ ರೀತಿ ಕೆತ್ತನೆ ಮಾಡಿದ್ದಾರೆ ಅಂದರೆ ತುಂಬ ಸೊಗಸಾಗಿದೆ ಮಾತ್ರ, ತುಂಬ ಚೆನ್ನಾಗಿದೆ. ಟೆಂಪಲ್ ನೋಡ್ತಿರ್ಬೋದು, ಒಳಗಡೆ ಎಲ್ಲ ಸಖತ್ತಾಗಿದೆ. ಒಂಥರ ಎಲ್ಲ ಅಲಂಕಾರ ಏನೋ ಒಂಥರ ಒಳಗಡೆ ಬಂದರೆ ತುಂಬ ಕೂಲು, ತಣ್ಣಗೆ. ಔಟ್ ಸೈಡ್ ನೋಡಿ ನೋಡಿ ಶ್ರೀಕೃಷ್ಣ ಎಲ್ಲ ಕಡೆ ಹಾಕಿದ್ದಾರೆ. ಆ ಮೊಬೈಲ್ ಮೊಬೈಲ್ ವಿಡಿಯೋ ಮಾಡೋಂಗಿಲ್ಲ, ಮತ್ತು ಫೋಟೋ ತೆಗೆ ಕ್ಲಿಕ್ಕಿಸಂಗಿಲ್ಲ ಅಂತ. ಸೊ ನಮ್ಮ ಬಾಸ್ ನೋಡಿ, ಹನುಮ ಜೈ ಹನುಮ ಆಂಜನೇಯ, ಒಳ್ಳೇದಾಗಲಿ ಎಲ್ಲರೂ ಕೂಡ. ಹಾಗೆಯೇ ಇಲ್ಲಿ ನೋಡ್ತಿರ್ಬೋದು ನೀವು ಯಾವ ರೀತಿ ಕೂತಿದ್ದಾರೆ ಅಂತ ಸರಸ್ವತಿ ದೇವಿ. ಸೊ ಇದು ಯಾವುದಪ್ಪ ಅಂದರೆ ಹತ್ರ ಹೋಗೋಣ ಬನ್ನಿ, ಅಲ್ಲೇ ಹಾಕಿರ್ತಾರೆ ನೋಡವ, ಗೊತ್ತಾಗ್ಲಿಲ್ಲ. ತ್ರಿಮೂರ್ಕಾಲಿ ಇಲ್ಲಿ ಇದು ಯಾವ ಟೆಂಪಲ್ ಅಂತ ಗೊತ್ತಾಗ್ಲಿಲ್ಲ, ಅದು ಯಾವ ದೇವರು ಅಂತ. ಸೊ ಎಲ್ಲ ಥರನೂ ಇಲ್ಲಿ ಒಂದು ಒಳಗಡೆ ಬಂತು ಅಂದರೆ ಎಲ್ಲ ಥರ ದೇವ್ರುಗಳನ್ನು ಕಾಣ್ಬೋದು. ಎಲ್ಲಾನು ಕೂಡ ಮೆನ್ಷನ್ ಮಾಡಿ ಪಕ್ಕ ಪಕ್ಕದಲ್ಲಿ ಇಟ್ಟು ಹಾಕಿರ್ತಾರೆ.
ಇವಾಗ ನೋಡ್ತಿರ್ಬೋದು ನೋಡಿ, ಚೆನ್ನಾಗಿ ಕಾಣ್ತಿದೆ. ನಮ್ಮ ಹುಡುಗ ಸೈಡ್ ಬಾ ಸೈಡ್ ಬಂತೆ, ನಮ್ಮ ಸೈಡಿಗೆ ಬರ್ತಿಲ್ಲ, ಮುಂದೆ ನಿಂತ್ಕೊಂಡು ನಿಂತ್ಕೊಂಡು ಹೋಗ್ತಿದ್ದಾನೆ, ಕವರ್ ಆಗ್ಬಿಟ್ಟ. ಸೊ ಚೆನ್ನಾಗಿ ಕವರ್ ಮಾಡ್ಬೋದಿತ್ತು ಅಂದ್ಕೊಂಡೆ. ಸೊ ಇವಾಗ ನೆಕ್ಸ್ಟ್ ನಾವು ಎಕ್ಸಿಟ್ ಆಗೋ ಸಮಯ ಬಂತು, ಹೋಗ್ತಾ ಇದ್ದೀವಿ. ಹೋಗ್ತಿದ್ದಂಗೆ ನಮ್ಗೆ ನೋಡ್ತಿರ್ಬೋದು ಅಲ್ಲಿ ಗಣಪತಿ ಕಾಣಿಸ್ತಿದೆ ಮುಂದೆ ನೋಡಿ ಯಾವ ರೀತಿ ಕಾಣುತ್ತೆ.
ಅಲ್ಲಿ ನೋಡೋ ದೀಪ, ಅದೇ ದೀಪ ಮೇಡಲ್ಲಿ.
ಎಲ್ಲ ಸಣ್ಣ ಮಾಡ್ಕೊಳ್ಳಿ, ಎಲ್ಲರಿಗೂ ಕೂಡ ಒಳ್ಳೇದಾಗಲಿ, ಸರ್ವರಿಗೂ ಕೂಡ ಒಳ್ಳೇದಾಗಲಿ ಕಣಪ್ಪ. ಸೊ ಈ ಕಡೆ ಬಂತಂದ್ರೆ ಓಂ ನಮಃ ಶಿವಾಯ ತಂದೆ ಜಗದೊಡೆಯ, ಓಂ ನಮಃ ಶಿವಾಯ. ಸೊ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಹಾಗೆ ಇಷ್ಟ ಇರೋ ಒಂದು ಲೈಕ್.